ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಮೀನಾ ಚೌಟ್ರಿಲಿ ಫೋನ್ ಮಾಡ್ತಾನೆ ಹೂವಿನ ಅಂಗಡಿಯವ್ರಿಗೆ. ಹಲೋ ಅಣ್ಣ ನಮಸ್ತೆ ಅಂತ ಹೇಳ್ತಾರೆ. ಅಣ್ಣ, ನಾನು ಹೇಳೋ ಐಟಮ್ ಹೂವೆಲ್ಲ ಎಷ್ಟಾಗುತ್ತೆ ಅಂತ ಸ್ವಲ್ಪ ಹೇಳ್ತೀರಾ ಅಂತ ಹೇಳ್ತಾಳೆ ಮೀನಾ. ಹೂವಿನ ಅಂಗಡಿಯವರು ಎಲ್ಲ ಲಿಸ್ಟು ಕೊಡ್ತಾರೆ. ಎಲ್ಲ ಲಿಸ್ಟು ಬರ್ಕೊಂಡ್ಬಿಟ್ಟು ಹೋಗ್ತಾಳೆ ಅವ್ರಿಗೆ ಲಿಸ್ಟ್ ಕೊಡೋಕ್ಕೆ. ಅಣ್ಣ, ನೀವು ಹೇಳಿದ ಐಟಮ್ ಎಲ್ಲ ತಗೊಳ್ಳಿ ಅಂತ ಬರ್ಕೊಡ್ತೀನಿ, ಎಲ್ಲ ಹೇಳಿದ್ದೀನಿ ಅಂತ ಹೇಳಿ ಬರ್ಕೊಡ್ತಾಳೆ. ಏನಮ್ಮ ಇಷ್ಟೊಂದು ಬರ್ಕೊಟ್ಟಿದ್ದೀಯಾ ಅಂತ ಹೇಳ್ತಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರ್ಕೊಂಡಿದ್ದೀಯಲ್ಲಮ್ಮ ಅಂತ ಹೇಳ್ತಾಳೆ. ಆವಾಗ ಹೂವಿನ ರೇಟೆಲ್ಲ ತುಂಬ ಜಾಸ್ತಿ ಇದೆ ಅಣ್ಣ, ಶ್ರಾವಣ ಅಲ್ವಾ, ಶ್ರಾವಣದಲ್ಲಿ ಬೇರೆ ಮದುವೆ ಇಟ್ಕೊಂಡಿದ್ದೀರಲ್ಲ, ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳ್ತಾಳೆ. ಇಲ್ಲಮ್ಮ, ನಮ್ಮದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಲ್ಲಮ್ಮ, ನಮ್ದು ಇರೋದು ಎಂಬತ್ತು ಸಾವಿರ ಅಂತ ಹೇಳ್ತಾಳೆ. ಅಣ್ಣ, ಏನೇ ಆದರೂ ಇದು ಜಾಸ್ತಿ ಆಯ್ತಮ್ಮ ಅಂತ ಹೇಳ್ತಾರೆ. ಅಣ್ಣ, ನಾನು ಇದರಲ್ಲಿ ಲಾಭ ನೋಡ್ತಾ ಇಲ್ಲ, ಹೂವಿಗೆ ಮತ್ತು ಹುಡುಗರು ಬರ್ತಾರಲ್ಲ ಅವ್ರಿಗೆ ಕೊಡೋಕ್ಕೆ ಕಣಣ್ಣ ಅಂತ ಹೇಳ್ತಾಳೆ ಮೀನಾ. ವಿಶಾಲಾಕ್ಷಿ ಅವರು ಎದ್ಬಿಟ್ಟು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಅರವತ್ತು ಸಾವಿರಕ್ಕೆ ಮಾಡಿಕೊಡ್ತೀನಿ ಅಂತ ವಿಶಾಲಾಕ್ಷಮ್ಮ ಹೇಳ್ತಾರೆ. ಏನು, ನೀವು ಅರವತ್ತು ಸಾವಿರಕ್ಕೆ ಮಾಡಿಕೊಡ್ತೀರಾ ಅಂತ ಕೇಳ್ತಾರೆ ಅವರು. ಮೀನಾ ಈ ಕಡೆ ಶಾಕಲ್ಲಿ ನೋಡ್ತಾ ಇರ್ತಾರೆ, ಅಷ್ಟು ಕಡಿಮೆ ಪ್ರೈಸಿಗೆ ಹೆಂಗೆ ಮಾಡಿಕೊಡ್ತಾರೆ ಇವರು ಅಂತ. ಮೀನಾ ಹೇಳ್ತಾಳೆ, ಅಣ್ಣ ಇಷ್ಟೊಂದು ಕಮ್ಮಿ ದುಡ್ಡಿಗೆ ಅವ್ರು ಹೇಗೆ ಡೆಕೋರೇಷನ್ ಮಾಡಿಕೊಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅವರು ಹೀಗೆ ಹೇಳ್ತಿರೋ ರೀತಿ ನೋಡ್ತಾ ಇದ್ದಾರೆ, ಅನುಭವ ಇದೆಯೋ ಇಲ್ವೋ ಅಂತ ನೋಡ್ತಾ ಇದೆ, ಅನುಭವ ಇದೆ ಅಂತ. ವಿಶಾಲಾಕ್ಷಮ್ಮ ಕೈ ಎತ್ತುತ್ತಾರೆ ಮೀನಂಗೆ ಹೊಡೆಯೋಕ್ಕೆ. ಆವಾಗ ಕೈ ಹಿಂದ್ಗಡೆ ತೊಗೊತಾರೆ. ನಾನು ನಿಮಗೆ ಮೋಸ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಹುಡುಗಿ ಅಂತ ಹೇಳ್ತಾರೆ. ಅಯ್ಯೋ, ನಾನು ಆ ರೀತಿ ಹೇಳ್ತಾ ಇಲ್ಲ ಅಮ್ಮ ಅಂತ ಮೀನಾ ಹೇಳ್ತಾಳೆ. ಈ ರೀತಿ ಅಲಂಕಾರ ಮಾಡೋದು ಈ ಪ್ರೈಸ್ಗೆ ಈ ಪ್ರೈಸ್ಗೆ ಆಗಲ್ವಲ್ಲ, ನೀವು ಹೆಂಗೆ ಮಾಡಿಕೊಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆಗುತ್ತೆ ಅಂತ ನೋಡಿ ವಿಶಾಲಾಕ್ಷಮ್ಮ, ತಂದೆ ತಾಯಿಗಳೇ, ಮಗಳನ್ನು ಮದುವೆ ಮಾಡಿಕೊಡೋ ತಂದೆ ತಾಯಿಗಳೇ, ಈ ಹುಡುಗಿಗೆ ಡೆಕೋರೇಷನ್ ಪ್ರಾಪರ ಎಷ್ಟು ವರ್ಷ ಅನುಭವ ಇದೆಯೋ ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗೆ ತುಂಬ ವರ್ಷದಿಂದ ಇದೆ ಅಂತ ವಿಶಾಲಾಕ್ಷಮ್ಮ ಹೇಳ್ತಾಳೆ. ಮೊನ್ನೆ ಮಾಡ್ದಂಗೆ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋಗು ಅಂತ ಮೀನಂಗೆ ಹೇಳ್ತಾಳೆ. ಮೀನಾ ಹೋಗ್ತಾಳೆ, ಸರಿ ಆಯ್ತಂತ.
ಆವಾಗ ಅಡ್ವಾನ್ಸ್ ಕೊಡಮ್ಮ ಅಂತ ಹೇಳ್ತಾರೆ ಅವರು ಹೆಣ್ಣಿನ ಕಡೆಯವರು. ಇಪ್ಪತ್ತು ಸಾವಿರ ಅಡ್ವಾನ್ಸ್ ಇದೆ, ತೊಗೊಳ್ಳಿ ವಿಶಾಲಾಕ್ಷಮ್ಮ ಅಂತ ಕೊಡ್ತಾರೆ. ಆವಾಗ ಇಸ್ಕೊತಾರೆ ವಿಶಾಲಾಕ್ಷಮ್ಮ. ಇಪ್ಪತ್ತು ಸಾವಿರ ಎಷ್ಟು ಸಲ ಎಣಿಸ್ತೀರಾ, ಕೊಡಿ ಅಮ್ಮ ಲಕ್ಷ್ಮಿ, ನನ್ನ ಯಾವತ್ತೂ ಬಿಟ್ಟೋಗಲ್ಲ ಅಂತ ದುಡ್ಡಿಗೆ ಮುತ್ತು ಕೊಟ್ಟು ಕಣ್ಣಿಗೆ ಒತ್ಕೊತಾರೆ ವಿಶಾಲಾಕ್ಷಮ್ಮ. ಸರಿ ಆಯಿತು, ನಿಮ್ಮ ಡೆಕೋರೇಷನ್ ಮಾಡಿಕೊಡ್ತೀನಿ ಹೊರಡಿ ಅಂತ ಅಂತಾರೆ. ಅವಾಗೆಲ್ಲ ಹೊರಡ್ತಾರೆ. ಅವಾಗೆಲ್ಲ ಕೂತ್ಕೊತಾರೆ. ಕೂತ್ಕೊಂಡ್ಬಿಟ್ಟು ಹುಡುಗರೆಲ್ಲ ವಿಶಾಲಾಕ್ಷಮ್ಮನ ನೋಡ್ತಾ ಇರ್ತಾರೆ. ಏನು ಇಷ್ಟು ಕಡಿಮೆ ಪ್ರೈಸಿಗೆ ಮಾಡಿಕೊಡ್ತಾ ಇದ್ದಾಳೆ, ಇವಳಿಗೇನು ತಲೆ ಕೆಟ್ಟಿದೆಯಾ, ಇವು ಇಷ್ಟಿನ ತನಕ ಅವ್ರು ಹೇಳೋರ್ಗಿಂತ ಜಾಸ್ತಿ ರೇಟಲ್ಲಿ ಮಾಡಿಕೊಡ್ತಾಯಿದ್ಲು ಅಂತ ಯೋಚನೆ ಮಾಡ್ತಿದ್ದೀರೇನೋ? ಆರ್ಡ್ರ್ ತಪ್ಪೋಗಬಾರ್ದು ಅಂತ ಈ ಥರ ಮಾಡಿದೆ, ಆರ್ಡ್ರ್ ತಪ್ಪೋಗಬಾರ್ದು ಅಂತ ಈ ಥರ ಮಾಡಿದೆ. ನೋಡು ಅವ್ರಿಗೆ ಹೆಂಗೆ ಆಟ ಆಡಿಸ್ತೀನಿ ಅಂತ. ಮಳೆ ಬರ್ತಿದೆ, ಹೂವು ಸಿಗ್ತಾಯಿಲ್ಲ, ಇನ್ನೂ ಜಾಸ್ತಿ ದುಡ್ಡು ಬೇಕು, ಇನ್ನೂ ಜಾಸ್ತಿ ದುಡ್ಡು ಬೇಕಂತ ಅವ್ರ ಹತ್ರ ಹೆಂಗೆ ಇಸ್ಕೊತೀನಿ ನೋಡ್ತಾ ಇರೋ ಅಂತ ವಿಶಾಲಾಕ್ಷಮ್ಮ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ಬೇಕಾದ್ರೆ ಎಲ್ಲ ನಗ್ತಾ ಇರ್ತಾರೆ ಹುಡುಗರು. ಈ ಕಡೆ ಮೀನಾ ಹೊರ್ಗಡೆ ಬರ್ತಾಳೆ. ಹೊರ್ಗಡೆ ಬಂದಾಗ ಒಬ್ರು ಹೆಂಗಸು ನಿಂತ್ಕೊಳ್ಳಮ್ಮ ಅಂತ ಹೇಳಿ ನಿಲ್ಲಿಸ್ತಾರೆ. ನಿಮಗೆ ಬರಬೇಕಾಗಿದ್ದು ಈ ಆರ್ಡ್ರನ್ನ ಆ ವಿಶಾಲಮ್ಮ ಹೊಡ್ಕೊಂಡು ಹೋದ್ರ? ಹೌದು, ನಿಮ್ಗೆ ಹೇಗೆ ಗೊತ್ತು? ಆ ಅಮ್ಮನ ಎಷ್ಟು ವರ್ಷದಿಂದ ನೋಡಿಲ್ಲ ನಾವು, ಯಾವಾಗಲೂ ಕೈ ಜಾರೋಗೋಕೆ ಬಿಡಲ್ಲ. ಆ ಯಮ್ಮನ ಬಗ್ಗೆ ಹೇಳಬೇಕು ಅಂದರೆ ಅಮ್ಮ ಸರಿಯಾದ ಕೇಡಿ. ಊರಲ್ಲಿ ಯಾವುದೇ ವಯಸ್ಸಿಗೆ ಬಂದಿದ್ದ ಹುಡುಗಿ ಸತ್ತೋಗಲಿ, ಪೇಪರ ಬಂದ ತಕ್ಷಣ ಅಲ್ಲಿಗೆ ಹೋಗೋದು, ಅಲ್ಲೇನಾದರೂ ಕಿತಾಪತಿ ಮಾಡೋದು, ಹೆಣದ ಮುಂದೆ ಹೆಣದ ವ್ಯವಹಾರ ಮಾಡ್ತಾಳೆ ಕಣಮ್ಮ ಅಂತ ಹೇಳ್ತಾರೆ. ಇಲ್ದಿದ್ದ ವಿಚಾರನೆಲ್ಲ ತಲೆಗೆ ತುಂಬಿ ಆ ಮನೇನ ಮಾರೋ ಥರ ಮಾಡ್ತಾಳೆ. ಆ ಮನೇನ ಅರ್ಧ ರೇಟಿಗೆ ತೊಗೊಂಡ್ಬಿಟ್ಟು ಒಂದು ವರ್ಷ ಬಿಟ್ಟು ಅದನ್ನು ಮಾರ್ಕೊತಾಳೆ ಅಂತ ಬುದ್ಧಿ. ಯಾವುದಕ್ಕೂ ಹುಷಾರಾಗಿರಮ್ಮ, ಅವಳಿಂದ ಸರಿಯಿಲ್ಲ ಅವಳು ಅಂತ ಹೇಳಿ ಹೋಗ್ತಾರೆ. ಏನು ಬೇಬಿ ಈ ಥರ ಮಡಗ್ತಾ ಇದೀಯಾ, ನೀಟಾಗಿ ಮಡ್ಚಿ ಮಡ್ಚಿ ಇಡು ಅಂತ ಹೇಳ್ತಾಳೆ. ಮ ಲವ್ ಮ್ಯಾರೇಜ್ ಆಗಬಾರ್ದಾಯ್ತು, ಆಗಿದ್ರೆ ಇದೇ ಗತಿ ಅಂತ ಹೇಳ್ತಾ ಇರ್ತಾನೆ. ಹೆಂಡ್ತಿನ ನೋಡ್ಕೊಳೋದು ಚೆನ್ನಾಗಿ ನೋಡ್ಕೊಳೋ ಧರ್ಮ. ನಾನು ಮೀನನ ಹತ್ರ ಹೋಗಿ ಬರ್ತೀನಿ ಬೇಬಿ ಅಂತ ಹೋಗ್ತಾಳೆ. ಮೀನನ ಹತ್ರ ಹೋಗ್ಬಿಟ್ಟು ಅಲ್ಲಿಗೆ ಹೋಗಲೇಬೇಕಾ ಮೀನಾ ಅಂತ ಕೇಳ್ತಾಳೆ. ನಾವು ಅಲ್ಲಿ ಮನೆಗೆ ಹೋದಾಗ ಒಂದಿನ ಇರೋಕ್ಕಾಗಲ್ವಾ, ಎರಡು ದಿನ ಇರಲೇಬೇಕಾ ಮೀನಾ ಅಂತ ಕೇಳ್ತಾಳೆ. ಯಾಕಮ್ಮ ಗಿಳಿಮರಿ ಅಂತ ಮೀನಾ ಕೇಳ್ತಾಳೆ. ನಾಳೆ ನಾನು ನಿಮ್ಮ ಜೊತೆನೇ ಬರಬೇಕಾ? ಬಂದುಬಿಟ್ಟು ಅಲ್ಲಿಂದಲೇ ಡಬ್ಬಿಂಗ್ ಹೋಗ್ಬಿಟ್ಟು ಡಬ್ಬಿಂಗ್ ಮುಗಿಸ್ಕೊಂಡು ಬರ್ತೀನಿ ಮೀನವರೇ ಅಂತ ಹೇಳ್ತಾಳೆ. ಬೇಡ ಗಿಳಿಮರಿ, ಎರಡು ದಿನ ಅಲ್ಲೇ ಇರಬೇಕು, ತುಂಬ ಚೆನ್ನಾಗಿರುತ್ತೆ, ಹೊಸ ಮನೆ ಹೊಸ ಜನ ಚೆನ್ನಾಗಿರುತ್ತೆ ಅಂತ ಹೇಳಿ. ದುಡ್ಡು ಮುಖ್ಯ ಅಲ್ವಾ ಸಂಬಂಧಕ್ಕಿಂತನ ಅಂತ ಮೀನಾ ಹೇಳ್ತಾಳೆ. ರೋಹಿಣಿ ಮನೋಜ್ ಮೇಲೆ ನನಗೆ ನಂಬಿಕೆ ಮೇಲೆ. ಅಲ್ಲಿ ರೋಹಿಣಿ ಮನೋಜ್ ಯಾರು ಇಬ್ಬರೇ ಇರಲ್ಲ, ನಾವೆಲ್ಲ ಇರ್ತೀವಲ್ಲ ಅಂತ ಮೀನಾ ಹೇಳ್ತಾಳೆ. ಜೋಬು ದುಡ್ಡು ಎಲ್ಲ ಮುಖ್ಯ ಅಲ್ಲ, ಮನಸ್ಸು ಅಕ್ಷಯ ಪಾತ್ರೆ ಥರ ಇರಬೇಕು, ಎಷ್ಟು ಬೇಕಾದರೂ ಕೂಡಿಟ್ಕೋಬೋದು, ನೆನಪುಗಳು ಮಾತ್ರ ಆನಂದ ಕೊಡುತ್ತೆ, ಭಾರ ಅನ್ಸ್ಕೊಳೋದು ದುಡ್ಡು ಮುಖ್ಯನಾ, ಬದುಕು ಆಧಾರ ಆಗಿರೋ ನೆನಪು ಮುಖ್ಯನಾ ಅಂತ ನೀವೇ ಯೋಚನೆ ಮಾಡಿ. ಕೆಲಸ ಅನ್ನೋದು ಜವಾಬ್ದಾರಿ ಅಲ್ವಾ ಅಂತ ಹೇಳ್ತಾಳೆ. ಮೀನಾ ಅವರೇ, ಬಟ್ ನೀವು ಹೇಳಿದ್ದು ಕೇಳಿಸ್ಕೊಂಡ್ರೆ ನನಗೆ ಇಲ್ಲ ಅನ್ನೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಡನ್, ನಾವಿಬ್ಬರು ಬರ್ತಾಯಿದ್ದೀವಿ, ಈಗಲೇ ರವಿಗೆ ಹೋಗಿ ಹೇಳ್ತೀನಿ. ಶಾಂತಿನೂ ಆ ಕಡೆಯಿಂದ ಬರ್ತಾರೆ. ರೋಹಿಣಿ, ಶಾಂತಿ, ಮೀನಾ ಹೂ ಕಟ್ಟೋತಕ್ಕ ಬಂದು ನಿಂತ್ಕೊತಾರೆ. ಮೆಟ್ರೋ ಬಿಡ್ತಾರ ಇವಳು ಹೂ ಕಟ್ಟೋದು ಮಾತ್ರ ನಿಲ್ಲಿಸಲ್ಲ ಅಂತ ಶಾಂತಿ ಹಂಗಿಸ್ತಾ ಇರ್ತಾಳೆ. ಅಲ್ಲ ಕಣೆ, ಎರಡು ದಿನ ನೀನು ಹೂ ಕಟ್ದಂಗಿದ್ರೆ ನಿನ್ನ ಕೈಯೇನು ಸವ್ದೋಗ್ತಾವ, ನಾನು ಕೊಡಬೇಕತ್ತೆ ಅಂತ ಹೇಳ್ತಾಳೆ. ಆ ಕಡೆ ಸೂರ್ಯ ಬಂದು ಕೂತ್ಕೊತಾನೆ ಅವಳ ಹತ್ರ. ಸೂರ್ಯ ಬಂದ್ಬಿಟ್ಟು ಮೀನನ ಹತ್ರ ಕೂತ್ಕೊತಾನೆ. ಏನೇ ಹೂವಮ್ಮ ಅಂತ ಹೇಳ್ತಾಳೆ. ಏನೇ ಹೂಕೋಸು ಎಲೆಕೋಸು ಬಂದು ನಿನ್ನ ಹತ್ರ ಏನೋ ಹೇಳ್ತಾ ಇತ್ತು, ಬೆಳಗ್ಗೆ ಬರಲ್ವಾ ಅಂತ ಕೇಳ್ತಾಯಿದ್ರು, ರೆಡಿಯಾಗು ಅಂತ ಹೇಳ್ತಾಯಿದ್ರು ಅಂತ ಹೇಳ್ತಾಳೆ. ಏನಪ್ಪ ಅವರು ಈ ಮನೆಗೆ ಇರೋಕ್ಕೆ ಬಿಡಲ್ಲ, ಆ ಮನೆಗೆ ಬೇರೆ ಹೋಗ್ಬೇಕಂತೆ ಅಂತ ಹೇಳ್ತಾನೆ ಸೂರ್ಯ. ಮೀನಾ ರೀ, ಎಲ್ಲರೂ ಜೊತೇಲಿರಬೇಕು ಅನ್ನೋ ಆಸೆ. ಏ ಆಸೆ ದೋಸೆ ಏನೂ ಇಲ್ಲ ಕಣೆ, ಸ್ವಾರ್ಥ ಕಣೆ, ಸ್ವಾರ್ಥ ಕಣೆ, ಇವ್ರ ಸ್ವಾರ್ಥ ಕಣೆ ಇವ್ರದ್ದು. ಈ ಉಪೇಂದ್ರ ಫಿಲಮಿಗೆ ಬರೋವಂಥ ನಾನುಗಿಂತ ನಾನು ಕಣೆ ಇವರೆಲ್ಲ ದೊಡ್ಡ ನಾನು ಕಣೆ ಇವರು. ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊಳೋ ದೇವರನ್ನು ನೋಡಿದ್ದೀನಿ, ನಾವೇ ಚೆನ್ನಾಗಿರಬೇಕು ಅಂತ ಕೇಳ್ಕೊಳೋರು ಕಣೆ ಇವರು. ಮೊನ್ನೆ ವ್ಯವಹಾರಗಳು ಬಿಟ್ಟಾಕು, ಅವ್ರು ನೋಡ್ಕೊಳ್ಳೋಣ. ಇವತ್ತೇನೋ ಆರ್ಡ್ರು ಅಂತ ಹೋಗಿದ್ದಂತಲ್ಲ, ಏನಾಯಿತು? ಯಾರೋ ವಿಶಾಲಾಕ್ಷಿ ಅಂತ ಇದ್ರಲ್ಲ, ಅವರು ರೆಗ್ಯುಲರಾಗಿ ಆರ್ಡ್ರ್ ತೊಗೊತಿದ್ರು, ನನ್ನ ನೋಡಿ ಬರಬಾರ್ದು ಅನ್ನೋ ಥರ ಸವಾಲು ಹಾಕಿದ್ರು. ಏ ಮೀನಾ, ನೀನು ಎಲ್ಲೇ ಹೋದರೂ ಗೆಲ್ತೀಯ ಕಣೆ, ಯಾರೋ ಬಂದು ಯಾ ವ್ಯವಹಾರನೆಲ್ಲ ಕಿತ್ಕೊತಾರೆ ಅಂತ ಅವರಿಗೆ ಭಯ ಅಷ್ಟೇ, ಒಂದು ಮಾತಾಡಿರ್ತಾರೆ ತಗೋ, ಅವ್ರ ಹಿಂದೆ ಮಾತ್ರ ಯಾವಾಗಲೂ ಒಂದು ಗ್ಯಾಂಗ್ ಇರುತ್ತೆ ರೀ ಅಂತ ಹೇಳ್ತಾಳೆ. ಹುಷಾರು ಕಣೆ, ಏನಾದರೂ ಇದ್ದರೆ ಹೇಳು, ನಾನು ಬರ್ತೀನಿ ನಿನ್ನ ಜೊತೆಗೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ, ಏನೇ ಯೋಚನೆ ಮಾಡಬೇಡಿ, ನಾನು ನೋಡ್ಕೊತೀನಿ, ಸಹಾಯ ಅಂತ ಬಂದರೆ ನಿಮ್ಮನ್ನು ಬಿಟ್ಟರೆ ಇನ್ಯಾರನ್ನು ಕೇಳೋಣ ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ಸಹಾಯ ಅಂತ ಬಂದರೆ ನೀನು ನನ್ನನ್ನೇ ಕೇಳಬೇಕು ಅಂತ ಹೇಳಿ ನಗ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಮನೋಜ್ ಮನೆಗೆ ಎಲ್ಲರೂ ಬರ್ತಾರೆ. ಕಾರು ಇಳಿತಾನೆ, ಅಯ್ಯೋ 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 ಮನೋಜ, ಇಂಥ ಮನೆ ನಾನು ಬಬ್ರುವಾಹನ ಫಿಲಮಲ್ಲೇ ನೋಡಿರೋದು ಅಂತ, ನನ್ನ ಬಂಗಾರ ನೀನು ಅಂತ ಶಾಂತಿ ಹೇಳ್ತಾಳೆ ಮನೋಜ್ಗೆ. ಇನ್ನು ಇಲ್ಲೇನು ನೋಡ್ತಾ ಇದೀಯ, ಒಳಗಡೆ ಬಂದು ನೋಡು, ಮೂರ್ಛೆ ಹೋಗ್ತೀಯ ಅಮ್ಮ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಅಂತ, ರೋಹಿಣಿ ಮಾವ ಕೊಡಿ ಬ್ಯಾಗ್ ಅಂತೇಳಿ ಬ್ಯಾಗ್ ಇಸ್ಕೊತಾಳೆ. Thank you ಅಮ್ಮ, thank you ಅಮ್ಮ. ರೋಹಿಣಿ ಮಾವ ಮನೆ ಹೇಗಿದೆ ಅಂತ ಕೇಳ್ತಾರೆ.
ಚೆನ್ನಾಗಿದೆಯಮ್ಮ, ತುಂಬ.
ಚೆನ್ನಾಗಿದೆ ಅಂತ ಹೇಳ್ತಾರೆ. ಆವಾಗ ಶಾಂತಿ ಇದ್ದೋಳು, ಅಯ್ಯೋಯ್ಯೋ ರೀ, ಶಾಸ್ತ್ರದವ್ರು ಹೇಳಿದ್ರು ನನ್ನ ಮಗ ಮನೆ ತಗೊತಾನೆ ಅಂತ ಹೇಳಿದರು, ಆದರೆ ನನ್ನ ಮಗ ಅರಮನೆ ತೊಗೊಂಡಿದ್ದಾನೆ ರೀ. ನನ್ನ ಹೊಟ್ಟೆ ತುಂಬ ಪುಣ್ಯ ಮಾಡೈತೆ ಇಂಥ ಮಗನ ಎತ್ತಕ್ಕೆ ಅಂತ ಹೇಳ್ತಾಳೆ. ನನ್ನ ಹೊಟ್ಟೆ ಬೃಂದಾವನ ಕಣ್ರೀ ಅಂತ ಹೇಳ್ತಾಳೆ. ನನ್ನ ಮಗ ಮಗ ಅಲ್ಲ ರೀ, ಶ್ರೀಕೃಷ್ಣ ಅಂತ ಹೇಳ್ತಾಳೆ. ಆ ಕಡೆ ರವಿ, ಅತ್ತೆ ಯಾಕೆ ಹಿಂಗೆ ಆಡ್ತವ್ರೆ, ಏನೋ ಸ್ವಿಟ್ಜರ್ಲ್ಯಾಂಡ್ಗೋ ನ್ಯೂಜಿಲ್ಯಾಂಡ್ಗೋ ಬಂದ ಥರ ಆಡ್ತೈತೆ, ಅಮ್ಮ ಖುಷಿ ಪಡಲಿ ಬಿಡು ಅಂತ ಹೇಳಿ ಓನರು ಕರ್ಕೊಂಡೋಗ್ತಾರೆ ಎಲ್ಲ ಒಳಗಡೆ. ನಮ್ಮಪ್ಪ ಅಮ್ಮ ಸರ್ ಅಂತ ಪರಿಚಯ ಮಾಡಿಕೊಡ್ತಾರೆ ಓನರ್ಗೆ. ಚೆನ್ನಾಗಿದ್ದೀರಾ ಸರ್, ಬನ್ನಿ ಒಳಗಡೆ ಅಂತ ಕರ್ಕೊಂಡೋಗಿ ಒಳಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮನೋಜ ಮನೋಜ, ಇದು ಮನೆ ನಮ್ಮ ನಮಗೇನಾ ಅಂತ ಶಾಂತಿ ಹೇಳ್ತಾಳೆ. ಅಯ್ಯಯ್ಯೋ, ನಿಮ್ಮ ನಿಮಗಲ್ಲ, ಇದು ನನಗೆ ಮನೋಜ. ಈ ಕುಬೇರ ಕು ಗುರು ಎಲ್ಲ ಇರೋ ಅಂತ ಕಟ್ಟಿರೋ ಮನೆ ಥರ ಇದೆ ಕಣೋ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅಯ್ಯೋ, ನನ್ನ ಕಣ್ಣೇ ಬೀಳ್ತಾ ಇದ್ದಾವೆ ಕಣೆ, ಹುಷಾರು ಕಣೆ ಹುಷಾರು ಗಾಂಧಾರಿ, ಕಣ್ಣಲ್ಲಿ ಬೀಳಿಸ್ಕೊಂಡ್ಬಿಟ್ರೆ ನಮ್ಮ ಗತಿ ಏನೇ ಅಂತ ಹೇಳ್ತಾರೆ. ನಮ್ಮ ಯಜಮಾನ್ರು ಅಯ್ಯೋ ಕಾಮಿಡಿ ಮಾಡ್ತಿರ್ತಾರೆ, ಇದೆಲ್ಲ ತಲೆಗೆ ಹಾಕ್ಕೋಬೇಡಿ ಅಂತ. ಪರವಾಗಿಲ್ಲಮ್ಮ, ಇರಬೇಕು, ಹಾಗೇ ಇರಬೇಕು. ನಾನು ಮಜೋನನ್ನ ನೋಡ್ಬೇಕು ಅನ್ಕೊತಾ ಇದ್ದೆ, ಇವರಿಂದ ಎಷ್ಟೊಂದು ಸಕ್ಸಸ್ ಇದೆಯಾ ಅಂತ ಇವತ್ತು ನೋಡಿಬಿಟ್ಟು ಅಂದ್ಕೊಂಡೆ. ಮಹಾಲಕ್ಷ್ಮಿ ಇರೋವಂಥ ತಾಯಿನ ಪಡೆದಿರೋದಕ್ಕೆ ಇವನು ಇಷ್ಟಕ್ಕೊಂದು ಗೆಲುವಿರೋದು ಅಂತ ಓನರ್ ಹೇಳ್ತಾರೆ. ಓಕೆ ಓಕೆ ಮನೋಜ್ ಕುಮಾರ್, ಇವಾಗೆಲ್ಲ ಸೈನ್ ಮಾಡಿಬಿಡಿ, ನಾವು ಹೊರಟ್ಬಿಡ್ತೀವಿ ಅಂತ ಹೇಳ್ತಾರೆ. ಅಗ್ರಿಮೆಂಟ್ನೆಲ್ಲ ನೋಡಿಬಿಟ್ಟು ಸೈನ್ ಮಾಡೋಕ್ಕೆ ರೆಡಿ ಆಗ್ತಾರೆ. ಮಿಕ್ಕಿದ್ದ ಅಮೌಂಟೆಲ್ಲ ಕೊಟ್ಬಿಡಿ ಅಂತ. ಆಮೇಲೆ ರೋಹಿಣಿ ರೋಹಿಣಿ ತೊಗೊಂಬಂದ ಅಮೌಂಟೆಲ್ಲ ಕೊಟ್ಬಿಡ್ತಾರೆ. ಆವಾಗ ಇನ್ನು ಮಿಕ್ಕಿದ್ದ ಅಮೌಂಟ್ನೆಲ್ಲ ನಮಗೆ ರೆಡಿ ಆದ ತಕ್ಷಣ ಫೋನ್ ಮಾಡಿ ಅಂತ ಹೇಳ್ತಾನೆ ಮನೋಜ್. ಅಕೌಂಟ್ ಡೀಟೇಲ್ಸ್ ಕೊಡಿ ಅಂತ.